ಏನು ನಿಮ್ಮ ನ್ಯೂ ಇಯರ್ಸ್ ರೆಸೊಲ್ಯೂಷನ್ ಈ ಬಾರಿ?
ಆ್ಯಕ್ಚುಲಿ ರೆಸೊಲ್ಯೂಷನ್ ಅಂತ ಏನು ಇಟ್ಕೊಳ್ಳೋದಿಲ್ಲ.
ಹ್ಮ್
So every day should be a new year, I mean resolution ಅಂತ ನನ್ನ ಒಂದು ಭಾವನೆ. ಅಂದ್ರೆ ನ್ಯೂ ಇಯರ್ ಬಂದಾಗ ಮಾತ್ರ ರೆಸೊಲ್ಯೂಷನ್ ಇಟ್ಕೊಳ್ಳೋದು, ಅದಾದ್ಮೇಲೆ ಅದನ್ನ ಮರ್ತೇ ಹೋಗ್ತೀವಿ ನಾವು ಏನು ರೆಸೊಲ್ಯೂಷನ್ ಮಾಡ್ಕೊಂಡಿದ್ವಿ ಅಂತ.
ಹ್ಮ್ ಹ್ಮ್ ಹೌದು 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 ಹ್ಮ್
ಸೊ should always think ನೆನ್ನೆಗಿಂತ ಇವತ್ತು ನಾವು ಚೆನ್ನಾಗಿರ್ಬೇಕು, ಇನ್ನೂ ಬೆಟರ್ ಆಗ್ತಾ ಹೋಗ್ಬೇಕು ಅನ್ನೋದು.
ಹ್ಮ್
ಸೊ ಎವ್ರಿ ಡೇ ನಾವು ಒಂದು ರೆಸೊಲ್ಯೂಷನ್ ಇಟ್ಕೋಬೇಕು ಅಂತ ನನ್ನ ಒಂದು ಅಭಿಪ್ರಾಯ.
ಹೌದು ಹ್ಮ್
So special new year resolution ಅಂತ ಏನು ಇಟ್ಕೊಳ್ಳಲ್ಲ.
ಹ್ಮ್
ಬಟ್ ಈ ಇಯರ್ ಸ್ವಲ್ಪ ಖರ್ಚುಗಳು ಕಡಿಮೆ ಮಾಡಬೇಕು, ಸಂಪಾದನೆ ಜಾಸ್ತಿ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ.
<laughs>
ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಮಾಡಬೇಕು, ಸ್ವಲ್ಪ ವೈಸ್ ಡಿಸಿಷನ್ಸ್ನ ತಗೋಬೇಕು, ಇದೆಲ್ಲ ಒಂದು ಸಣ್ಣ ಪುಟ್ಟ ರೆಸೊಲ್ಯೂಷನ್ಸ್ ಇದೆ.
Okay ಓಕೆ ಆಫ್ಟರ್ Bigg Boss ನಿಮ್ಮ ಲೈಫ್ ಹೇಗಿದೆ?
ಚೆನ್ನಾಗಿದೆ. ಅಂದ್ರೆ ಟ್ವೆಂಟಿ ಪ್ಲಸ್ ಇಯರ್ಸ್ ಇಂದ ಇಂಡಸ್ಟ್ರಿಯಲ್ಲಿ ಇದ್ದೀನಿ, ಬಟ್ ಆ ಸೆಲೆಬ್ರಿಟಿ ವೈಬ್ಸ್ ಅನ್ನೋದು ಅಷ್ಟು ಫೀಲ್ ಆಗಿರ್ಲಿಲ್ಲ ನನಗೆ.
ಹ್ಮ್ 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 ಅಂದ್ರೆ ಬಿಫೋರ್ Bigg Boss Hamsa ಅವ್ರಿಗೂ ಆಫ್ಟರ್ Bigg Boss Hamsa ಅವ್ರಿಗೂ ಏನ್ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತ?
ಅದೇ ಅದೇ ಟ್ವೆಂಟಿ ಪ್ಲಸ್ ಇಯರ್ಸ್ ಇಂದ ನಾನು ಇಂಡಸ್ಟ್ರಿಲಿ ಇದ್ರು ಆ ಸೆಲೆಬ್ರಿಟಿ ವೈಬ್ಸ್ ಅನ್ನೋದು ಯಾವತ್ತೂ ಫೀಲ್ ಆಗಿರ್ಲಿಲ್ಲ.
ಹ್ಮ್ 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 ಹ್ಮ್
ಬಟ್ ಬಿಗ್ ಬಾಸ್ ಮನೆಗೆ ಹೋಗಿ ಬಂದ ಮೇಲಿಂದ ಸೆಲೆಬ್ರಿಟಿ ಫೀಲ್ ತುಂಬಾನೇ ಆಗ್ತಾ ಇದೆ.
ಹ್ಮ್ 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 ಎಲ್ಲೋದ್ರು ಈಗ ಜನ ಗುರುತಿಸ್ತಾರೆ.
ಚೆನ್ನಾಗಿದೆ ಒಂಥರ, it's ವೆರಿ ಗುಡ್. ಹಾ ವೆರಿ ಗುಡ್, ಒಂಥರ ಪಾಸಿಟಿವ್ ವೈಬ್ಸ್ ಇದೆ, ಖುಷಿ ಆಗತ್ತೆ.
ಹ್ಮ್ ಹ್ಮ್
ಎಲ್ಲೋ ಇಂಡಸ್ಟ್ರಿಯಲ್ಲಿ ಬಂದಿದ್ದಕ್ಕೂ ಇಷ್ಟು ವರ್ಷ ಇದ್ದಿದ್ದಕ್ಕೂ ಒಂದು ಸಾರ್ಥಕತೆ ಆ ಭಾವನೆ ಇದೆ.
ಹ್ಮ್ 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 ಈಗ ಬಿಗ್ ಬಾಸ್ ಮನೆಯಿಂದ ಬಂದಾದ್ಮೇಲೆ ಅಂದ್ರೆ ನೀವು ನಾಲ್ಕು ವಾರಗಳ ಕಾಲ ಇರ್ತೀರಾ, ಸೊ ಅಂದ್ರೆ ಒಂದ್ ತಿಂಗಳು ಇರ್ತೀರಾ.
ಹ್ಮ್
ಸೊ ನಾನು ಇನ್ನೂ ಇರ್ಬೇಕಾಗಿತ್ತು, ಈಗ ಆಟ ಆಡ್ತಾ ಇರೋ ಗೇಮ್ಸ್ ಎಲ್ಲ ನೋಡಿದಾಗ, ಸೊ ನೀವು ಆ ಮನೆ ಮಿಸ್ ಮಾಡ್ಕೋತಾ ಇದ್ದೀರಾ, ಅಲ್ಲಿರೋರು ಯಾರನ್ನಾದ್ರೂ ಮಿಸ್ ಮಾಡ್ಕೋತಾ ಇದ್ದೀರಾ ಅಂದ್ರೆ ಯಾರು ಅಂತ?
ಅಂದ್ರೆ ಫೋರ್ ವೀಕ್ಸ್ ಟೂ ಅಲ್ಲಿ ಅಂದ್ರೆ ಬೇಗ ಹೊರಗೆ ಬಂದ್ಬಿಟ್ಟೆ.
ಹೌದು ಹೌದು ಹ್ಮ್
ಯಾಕಂದ್ರೆ ನಾವು ಅಲ್ಲಿ ಹೋಗಿ ಅಲ್ಲಿರೋರ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಟೈಮ್ ಆಗುತ್ತೆ.
ಟೈಮ್ ಬೇಕಾಗತ್ತೆ.
ಬಿಗ್ ಬಾಸ್ ಮನೇಲಿ ಹೇಗಿರ್ಬೇಕು, ಹೇಗೆ ಆಟ ಆಡ್ಬೇಕು, ಇದೆಲ್ಲ ಅರ್ಥ ಮಾಡ್ಕೊಳ್ಳೋಕ್ಕೆ ಅಟ್ಲೀಸ್ಟ್ ಸ್ವಲ್ಪ ಒಂದು ಫ್ಯೂ ವೀಕ್ಸ್ ಬೇಕೇ ಬೇಕಾಗುತ್ತೆ.
ಹ್ಮ್ ಹ್ಮ್
ಬಟ್ ಆ ಫ್ಯೂ ವೀಕ್ಸಲ್ಲೂ ತುಂಬ ಏರುಪೇರುಗಳಿತ್ತು. ಮೊದಲನೇ ವಾರದಿಂದನೇ ಜಗಳಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳು, ಕನ್ಫ್ಯೂಷನ್ಗಳು ತುಂಬ ಆಗಿದ್ರಿಂದ ಇನ್ನೂ ಸ್ವಲ್ಪ ಟೈಮ್ ಕೊಟ್ಟಿದ್ದಿದ್ರೆ ಇನ್ನೂ ಚೆನ್ನಾಗಿ ಆಡ್ತಿದ್ದೆ ಅಂತ ನನ್ಗನ್ಸ್ತು.
ಹ್ಮ್ ಹ್ಮ್ ಹ್ಮ್
ಡೆಫಿನೆಟ್ಲಿ ಬಿಗ್ ಬಾಸ್ ಮನೆನ ಮಿಸ್ ಮಾಡ್ಕೋತೀನಿ.
ಹ್ಮ್
ಪರ್ಟಿಕ್ಯುಲರ್ ಆಗಿ ಯಾರೂ ಮಿಸ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ಅಷ್ಟೊಂದು ಕ್ಲೋಸ್ ಆಗೋಷ್ಟು ಟೈಮ್ ಇರಲಿಲ್ಲ.
ಹ್ಮ್ ಹ್ಮ್
ಬೇಗನೆ ಹೊರಗಡೆ ಬಂದಿದ್ರಿಂದ ಯಾರೂ ಇನ್ನೂ ನನ್ನ ಅಷ್ಟೊಂದು ಹತ್ರ ಏನಾಗಿರ್ಲಿಲ್ಲ. ಸೊ ಹಾಗಾಗಿ ಯಾರೂ ಮಿಸ್ ಮಾಡ್ಕೋತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಬಿಗ್ ಬಾಸ್ ಮನೆನ ಶಿವನಂತೂ ಡೆಫಿನೆಟ್ ಆಗಿ ಮಿಸ್ ಮಾಡ್ಕೋತೀನಿ.
ಓಕೆ, ಜಗದೀಶ್ ಅವ್ರ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರಾ? ಮಾತಾಡಿಸ್ತೀರಾ?
ಹಾ, ಸಿಗ್ತಾ ಇರ್ತಾರೆ, ಇಂಟರ್ವ್ಯೂಸ್ ಅಲ್ಲಿ ಸಿಗ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಪರ್ಸನಲ್ ಆಗಿ ಎಲ್ಲೋ ಭೇಟಿ ಆಗಿಲ್ಲ, ಇಂಟರ್ವ್ಯೂಸ್ ಅಲ್ಲಿ ಸಿಗ್ತಾ ಇರ್ತಾರೆ.
ಹ್ಮ್
ಯಾ, ಅದೆಲ್ಲ passes pass, like we moved on.
Hmm hmm.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.